ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆಗೆ ತೀವ್ರ ವಿರೋಧ ವ್ಯಕ್ತವಾಗ್ತಾ ಇದೆ. ಡಿಪಿಆರ್ ಇಲ್ಲದೇನೆ ರಾಜ್ಯ ಸರ್ಕಾರ ಮುನ್ನುಡಿ ಬರೆದಿದೆ. 10,000 ಕೋಟಿ ವೆಚ್ಚದಲ್ಲಿ ಯೋಜನೆ ಕೈಗೆತ್ತಿಕೊಳ್ಳಲಾಗಿದೆ, ಬಜೆಟ್ನಲ್ಲೂ ಹೇಳಿದೆ. ಇದುವೇ ಮಲೆನಾಡಿನ ಪರಿಸರವಾದಿಗಳ ಕೆಂಗಣ್ಣಿಗೆ ಗುರಿಯಾಗಿದೆ. ಯೋಜನೆ ಕೈಬಿಡುವವರೆಗೂ ಹೋರಾಟ ನಡೆಸುವುದಾಗಿ ಎಚ್ಚರಿಕೆ ನೀಡಿದ್ದಾರೆ. ಶಿವಮೊಗ್ಗದಲ್ಲಿ ಪರಿಸರವಾದಿಗಳು ಬೃಹತ್ ಪ್ರತಿಭಟನೆ ನಡೆಸಿ ಯೋಜನೆಗೆ ವಿರೋಧ ವ್ಯಕ್ತಪಡಿಸಿದರು. ಪ್ರಕೃತಿಗೆ ವಿರುದ್ಧವಾಗಿ ಸರ್ಕಾರ ನಡೆದುಕೊಳ್ತಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಈ ಯೋಜನೆಗಳಿಂದಾಗಿ ಸಿಂಗಳಿಕಗಳಿಗೆ ಕುತ್ತು ಬರಲಿದೆ. ಸಾವಿರಾರು ಮರಗಳ ಮಾರಣಹೋಮ ಆಗಲಿದೆ. ಅರಣ್ಯ ಇಲಾಖೆ ಗಪ್ಚುಪ್ ಆಗಿರೋದಕ್ಕೆ ಪರಿಸರವಾದಿಗಳು ಕಿಡಿಕಾರಿದ್ರು.
ದಯವಿಟ್ಟು ನೀವು ಹೇಳಿದ ಮಾತಿನಂತೆ ನಡೀರಿ. ಯಾಕೆಂದ್ರೆ ನಮಗೆ ಮೊದಲು ಬರ್ತೀವಿ, ಮನವಿಯನ್ನು ಸ್ವೀಕರಿಸ್ತೀವಿ ಅಂತ ನೀವು ಹೇಳ್ತೀರಿ ನೀವು. ಹಾಗಾಗಿ ನಾವು ಇಷ್ಟು ಬಿಸಿಲಿನಲ್ಲಿ ಮಕ್ಕಳು ಕಾಯ್ತಾ ಇದ್ದಾರೆ, ನಮ್ಮ ಪವಿತ್ರ ಧರ್ಮ ಗುರುಗಳು ಕಾಯ್ತಾ ಇದ್ದಾರೆ. ದಯವಿಟ್ಟು ಬಿಸಿಲಿನಲ್ಲಿ ಕಾಯ್ತಾ ಇದ್ದಾರೆ ನೋಡಿ, ಯಾರು ತಲೆ ತಿರುಗಿ ಬಿದ್ದರೆ ನಿರ್ಣಯ ಇರುತ್ತೆ. ಯಾರು ಹೆಣ್ಮಕ್ಳು ನೀರಿನ ಅಭಾವವಾಗಿ ತಲೆ ಜಿಲ್ಲಾಧಿಕಾರಿಗಳು ಇಲ್ಲಿಗೆ ಬರಲೇಬೇಕು, ಬರಲೇಬೇಕು ಜಿಲ್ಲಾಧಿಕಾರಿಗಳು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಎಲ್ಲರೂ ಕೂಡ ಸಾಕಾಗ್ತಾ ಇಲ್ಲ ನಮಗೆ. ನಾವು ತಲೆ
ಹೈರಾರ್ಕಿ ಇದೆಯಲ್ಲ, ಬ್ಯೂರೋಕ್ರಸಿ ಇದೇ ಸಮಸ್ಯೆ ಇರೋದು. ನೀವು ಸುಳ್ಳು ಹೇಳಿದ್ರೆ ನಾವಲ್ಲೇ ಹೋಗ್ತೀವಿ. ನೀವು ಹೇಳಿದ್ರಂತಲ್ಲ, ನಿಮ್ಮ ಕಾಕಿ ಬಟ್ಟೆ ಹಾಕಿದವರು ಅಲ್ಲಿ ನೀವು ಹೇಳಿದ್ದು DC ಅವರು ಮನವಿ ಸ್ವೀಕರಿಸ್ತಾರೆ ಅಂತ, ಅದಕ್ಕೆ ಇಲ್ಲಿ ಕರೆಸಿದ್ದು ನಾನು ಸಭೆ.
ಕೂಡ ನಮಗೆ
ಅಲ್ಲ, ಎಷ್ಟಾದ್ರು
ಅಂತ ನಮ್ಮ ಹೋರಾಟ, ಅದಕ್ಕಾಗಿ ನಾವು ಬಂದೇವಿ. DC ಅವರು ಬರೋವರೆಗೂ ನಾವು ಹೋಗಂಗಿಲ್ಲ. ಬೋಲೋ ಭಾರತ್ ಮಾತಾ.
ಅಖಿಲೇಶ್ ಚಿಪ್ಲಿ.
DC ಅವರು ಇಲ್ಲಿ ಬರಲ್ಲ ಅಂತ ಹೇಳ್ತಾ ಇದ್ದಾರಂತೆ. ಕುವೆಂಪು ರಂಗಮಂದಿರಕ್ಕೆ ಹೋಗೋಣವಾ? ಸರ್, ಸರ್, ಅವ್ರು ಬರ್ಲಿಲ್ಲ ಅಂದ್ರೆ ನಾವು ಅಲ್ಲೇ ನಿಲ್ತೇವೆ ಎಲ್ಲರೂ. ಸರ್, ಸರ್.
ಏನೋ ಅವಕಾಶ ಕೊಡೋದು ಎಲ್ಲ ವಿದ್ಯಾರ್ಥಿಗಳು ಬರ್ತಾರೆ,
ದಯಮಾಡಿ ಮಕ್ಕಳೇ, ಸ್ನೇಹಿತರೆ, ಭವಿಷ್ಯ ಮತ್ತು ದೇಶ ಎರಡು ನಿಮ್ಮ ಕೈಲೇ ಇರೋದು. ಮೂರ್ ಜನ ಕೇಳ್ತಾ ಇದ್ದಾರೆ ಕುವೆಂಪು ರಂಗಮಂದಿರಕ್ಕೆ ಹೋಗೋಣ ಮನವಿ ಕೊಡ್ಲಿಕ್ಕೆ ಅಂತ ಮಾಡಬಾರ್ದು. ಈ ಚಾಣಕ್ಯ ನಡೆಗಳೆಲ್ಲ ಈಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಹಾಗಾಗಿ ದಯಮಾಡಿ ಜಿಲ್ಲಾಧಿಕಾರಿಗಳು ಇದಕ್ಕೆ ಸ್ಪಂದಿಸಬೇಕು.
ಈಗ ಕುವೆಂಪು ರಂಗಮಂದಿರದ ಹತ್ರ ತೆರಳ್ತಾ ಇದೆ. ಅಲ್ಲಿ ಹೋಗಿ ಜಿಲ್ಲಾಧಿಕಾರಿಗಳಿಗೆ ಈ ಏನಿದೆ ಇವತ್ತಿನ ಪರಿಸ್ಥಿತಿಯನ್ನ ವಿವರವಾಗಿ ತಿಳಿಸಿ, ಯಾವುದೇ ಅನಾಹುತಕ್ಕೆ ಕಾರಣ ಆಗಬಾರ್ದು, ಜನರಿಗೆ ಬೆಲೆಯನ್ನ ಕೊಡಬೇಕು. ಪ್ರಜಾಪ್ರಭುತ್ವದಲ್ಲಿ ಅಂತಿಮ ನಾಯಕ ಅಂತಂದ್ರೆ ಜನರೇ ಆಗಿರ್ತಾರೆ. ಅವರು ಸರ್ಕಾರಿ ಅಧೀನದಲ್ಲಿ ಕಾರ್ಯ ಮಾಡ್ತಾರೆ. ನಮ್ಮ ಸೇವೆ ಮಾಡ್ಲಿಕ್ಕೆ ಇರ್ತಕ್ಕಂಥವ್ರು ಜಿಲ್ಲಾಧಿಕಾರಿಗಳು. ದಯವಿಟ್ಟು ಅದನ್ನ ಅರ್ಥ ಮಾಡ್ಕೊಂಡು ಅವರು ಈ ಸಂದರ್ಭದಲ್ಲಿ ಅವ್ರನ್ನ ಮನವೊಲಿಸಿ ಕರ್ಕೊಂಡ್ ಬರ್ತೀನಿ ಅಂತ ಆರಕ್ಷಕರ ತಂಡ ಈಗ ಅಲ್ಲಿ ಕುವೆಂಪು ರಂಗಮಂದಿರಕ್ಕೆ ಹೋಗಿದೆ. ಇನ್ನು
ಈಗ ದಯವಿಟ್ಟು ನೋಡಿ, ಬಿಸಿಲು ಬೇಡ, ಯಾರು ಹೋಗ್ಬೇಡಿ, ನೆರಳಿದೆ ಆ ಕಡೆ ನೆರಳು.
ನದಿ ಕಣಿವೆ ಹಳ್ಳದಲ್ಲಿ ಜಾರಿ ಮಾಡಲು ಉದ್ದೇಶಿಸಲಾದ ಶರಾವತಿ ಪಂಪ್ ಸ್ಟೋರ್ ಯೋಜನೆ ಮತ್ತು ಶರಾವತಿ ನದಿ ತಿರುವು ಯೋಜನೆ, ಅಂದರೆ ಬೆಂಗಳೂರಿಗೆ ಇಲ್ಲಿಂದ ನೀರು ತೆಗೆದುಕೊಂಡು ಹೋಗ್ತಕ್ಕಂಥ ಯೋಜನೆಯನ್ನು ಶಾಶ್ವತವಾಗಿ ರದ್ದುಪಡಿಸುವ ಕುರಿತು. ಮೊದಲಿಗೆ ಶರಾವತಿ ಪಂಪ್ ಸ್ಟೋರ್ ಯೋಜನೆ ಅಂತ ಏನು ಅಂತ ಹೇಳಿ ನಿಮಗೆ ಈಗಾಗಲೇ ಹೇಳಿದ್ದೀನಿ. ಇದರಲ್ಲಿ ಮೇಯ್ನ್ ಆಗಿ ಏನು ಅಂತಂದ್ರೆ 125ನ್ನು ಹೂಡಿಕೆ ಮಾಡಿ 100 ರೂಪಾಯಿ ದುಡ್ದಂಗೆ. ಜಗತ್ತಿನ ಅತಿ ಮೂರ್ಖ ಯೋಜನೆಗೆ ಏನಾದ್ರೂ ನೀವು ಒಂದು ಉದಾಹರಣೆ ಒಂದು ಕೂಗಾಗಿದೆ ಅದು.
ಇಲ್ಲಿ ಕೆಪಿಸಿ ಅವರು ಎಷ್ಟು ಸುಳ್ಳು, ಆ ಸುಳ್ಳಿನ ಸ್ಪರ್ಧೆ ಇಟ್ಟರೆ ಪ್ರಪಂಚದಲ್ಲಿ ಈ ಕೆಪಿಸಿ ಅವರಿಗೆ ನಾವು ಫಸ್ಟ್ ಬಹುಮಾನ ಕೊಡ್ಬೇಕು. ಅಷ್ಟು ಸುಳ್ಳು ಹೇಳಿದ್ದಾರೆ. ಡಿಪಿ ಚತುರಿತನ ಏನು ನಡೆಯೋದಿಲ್ಲ. ಆಮೇಲೆ ನೋಡಿ, ಕಾಸ್ಟ್ ಅಂಡ್ ಬೆನಿಫಿಟ್ ಅನಾಲಿಸಿಸ್ ಕೂಡ ಇದರಲ್ಲಿ ಸರಿಯಾಗಿ ಮಾಡಿಲ್ಲ ಇವರು. ನೀವು ನಾವು ಇಷ್ಟು ವಿದ್ಯುತ್ ಇವರು ಬೆಂಗಳೂರಿಗೆ ಕರೆಂಟ್ ಕೊಡ್ಲಿಕ್ಕೆ ಹೊಸ ಹೊಸ ಯೋಜನೆಯನ್ನು ಮಾಡ್ತಾ ಇದ್ದಾರೆ. ಇದನ್ನ ಒಪ್ಲಿಕ್ಕೆ ಸಾಧ್ಯ ಇಲ್ಲ. ಆಮೇಲೆ 2019ರಲ್ಲಿ ಕಂಡುಬಿಡ್ತೀವಿ ಇವರಿಗೆ. ಇಲ್ಲಿ ಈಗ ಲಿಂಗನಮಕ್ಕಿ ನೋಡಿದ್ರು 150 ಬೇಕೇ ಬೇಕು. ನಿಗದಿತ ಸಮಯ ಮಿತಿ ಒಳಗೆ ನಮಗೆ ಸರ್ಕಾರದಿಂದ ಉತ್ತರವನ್ನ ಮಾನ್ಯ ಜಿಲ್ಲಾಧಿಕಾರಿ ಮನವಿಯನ್ನ ಸ್ವೀಕಾರ ಮಾಡ್ತಾರೆ, ಅವ್ರು ಮಾತಾಡ್ತಾರೆ. ಹಾಗೆಯೂ ಇವತ್ತಿನ ಶರಾವತಿ ನದಿ ಉಳಿಸಿ ಹೋರಾಟ ಒಕ್ಕೂಟದಿಂದ ಹಮ್ಮಿಕೊಂಡಿರ್ತಕ್ಕಂಥ ಪ್ರತಿಭಟನೆ ಮತ್ತು ಬಹಿರಂಗ ಸಭೆ ಬಹಳ ಯಶಸ್ವಿಯಾಗಿ ನಡೆದಿದೆ. ಸಾವಿರಾರು ಜನ ಬಂದು ಇದರಲ್ಲಿ ಭಾಗವಹಿಸಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ಪರಿಸರ ಹೋರಾಟಗಾರರು ಹೊನ್ನಾವರದಿಂದ ಬಂದಿದ್ದಾರೆ, ತರೀಕೆರೆಯಿಂದ ಬಂದಿದ್ದಾರೆ, ಆ ಕಡೆ ಮಂಗಳೂರಿನಿಂದ ಬಂದಿದ್ದಾರೆ, ಉತ್ತರ ಕನ್ನಡದ ಎಲ್ಲ ತಾಲೂಕಿಂದ ಬಂದಿದ್ದಾರೆ, ಸಾಗರದಿಂದ ಬಂದಿದ್ದಾರೆ. ಅವರೆಲ್ಲರ ಭಾಗವಹಿಸುವಿಕೆಯಿಂದ, ವಿದ್ಯಾರ್ಥಿಗಳ ಸಕ್ರಿಯತೆಯಿಂದಾಗಿ ಇವತ್ತು ಹೋರಾಟ ಬಹಳ ಯಶಸ್ವಿಯಾಗಿದೆ. ನಮ್ಮ ಬೇಡಿಕೆಯನ್ನ ಈ ಹೋರಾಟದ ಮೂಲಕ ಗಮನಿಸಿದ ಸರ್ಕಾರ ಇದನ್ನ ನಮ್ಮ ಬೇಡಿಕೆಯನ್ನು ಈಡೇರಿಸಬೇಕು. ಈ ಎರಡು ಯೋಜನೆಗಳನ್ನ ಶಾಶ್ವತವಾಗಿ ರದ್ದು ಮಾಡಿದ್ದೇವೆ ಅಂತ ಹೇಳಿ ಅವರು ಸರ್ಕಾರದ ರಾಜ್ಯ ಪತ್ರದಲ್ಲಿ ಪ್ರಕಟಿಸುವವರೆಗೂ ಈ ತರ ಹೋರಾಟಗಳು ನಡೀತಾನೆ ಇರ್ತವೆ. ಮುಂದಿನ ದಿನಗಳಲ್ಲಿ ನಾವು ಹೊನ್ನಾವರದಲ್ಲಿ ಹೋರಾಟ ಮಾಡಲಿಕ್ಕಿದ್ದೇವೆ. ಆಮೇಲೆ ಶಿರಸಿ ಸಿದ್ದಾಪುರದಲ್ಲೂ ನಾವು ಈ ಬಗ್ಗೆ ಹೋರಾಟವನ್ನು ಮಾಡ್ತೇವೆ. ಎಲ್ಲ ತಾಲೂಕು ಪಂಚಾಯತಿಗಳಲ್ಲಿ, ಗ್ರಾಮ ಪಂಚಾಯತಿಗಳಲ್ಲಿ ಜನಜಾಗೃತಿಯನ್ನು ಮಾಡ್ತೇವೆ. ಸರ್ಕಾರದ ಈ ಹುನ್ನಾರವನ್ನು ಬಯಲು ಮಾಡಲಿಕ್ಕೆ ನಾವು ಸಿದ್ಧರಿದ್ದೇವೆ. ನಮ್ಮ ಜೊತೆಗೆ ಹೋರಾಟಗಾರರಿದ್ದಾರೆ, ಜನ ಇದ್ದಾರೆ. ಈ ಹೋರಾಟವನ್ನು ಗೆಲ್ತೀವಿ. ಅಹಂಕಾರಕ್ಕೆ ಬೀಳದೆ ತಕ್ಷಣದಲ್ಲಿ ಸರ್ಕಾರ ಈ ಯೋಜನೆಗಳನ್ನು ಶಾಶ್ವತವಾಗಿ ರದ್ದುಗೊಳಿಸಿದ್ರೆ ಅವರ ಶ್ರಮ ಮತ್ತೆ ನಮ್ಮ ಸಮಯ ಎರಡೂ ಉಳಿತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇಲ್ಲ, ಈಗ ಮೊದಲ ಹಂತದಲ್ಲಿ ಜಿಲ್ಲಾಧಿಕಾರಿಗಳ ಮೂಲಕ ಇಷ್ಟು ಜನನ್ನ ನಾವು ಸಾವಿರಗಟ್ಟಲೆ ಜನನ್ನ ನಾವು ಬೆಂಗಳೂರಿಗೆ ಕರ್ಕೊಂಡು ಹೋಗೋಷ್ಟು ಶಕ್ತಿವಂತರಲ್ಲ ನಾವು. ನಮ್ಮಲ್ಲಿ ಪುಕ್ಷಟೆ ಹಣ ಇಲ್ಲ ನಮಗೆ. ಈಗ ಒಂದ್ಸರಿ ಬೆಂಗಳೂರಿಗೆ ಹೋಗಿ ಬರಬೇಕು ಅಂತಂದ್ರೆ 2000 ರೂಪಾಯಿ ಬೇಕು, ಉಳಿಯಕ್ಕೆ ಜಾಗ ಇಲ್ಲ ನಮಗೆ. ಸಾವಿರಾರು ಜನರನ್ನ ಹೆಂಗೆ ಕರ್ಕೊಂಡು ಹೋಗ್ತೀರಿ? ಅದಕ್ಕೆ ಈ ವಿಕೇಂದ್ರೀಕೃತ ವ್ಯವಸ್ಥೆಯಲ್ಲಿ ಜಿಲ್ಲಾಧಿಕಾರಿಗಳ ಮೂಲಕ ನಾವು ಈಗ ಇವರಿಗೆ ಕಳಿಸಿದ್ದೀವಿ ಮನವಿನ, ಅದು ಶೀಘ್ರದಲ್ಲಿ ತಲುಪ್ತದೆ, ಅದಕ್ಕೆ ಉತ್ತರವನ್ನು ಹೇಳ್ತೇವೆ ಅಂತ ಹೇಳಿದ್ದಾರೆ. ಆದ್ರಿಂದ ಈ ಹೋರಾಟವನ್ನು ಬಿಡುವ ಪ್ರಶ್ನೆ ಇಲ್ಲ. ಸರ್ಕಾರ ಬಗ್ಬೇಕಷ್ಟೇ, ಅದು ಈಗಲೇ ಬಗ್ಗಿದ್ರೆ ಭಾರಿ ಒಳ್ಳೇದು. ಮುಂದಿನ ದಿನಗಳಲ್ಲಿ ಅವರು ಬಗ್ಗದ್ ಲೇಟ್ ಆಗುತ್ತೆ, ಅಹಂಕಾರ ಪ್ರತಿಷ್ಠೆ ಅಂತಂದ್ರೆ ನಾವು ಬಿಡೋದಿಲ್ಲ, ಅದನ್ನ ಬಗ್ಗಿಸ್ತೀವಿ. ಅದನ್ನ ಜನರಿಂದ ಬಂದಿರತಕ್ಕಂಥ ಸರ್ಕಾರ ಜನರ ಮಾತನ್ನ ಕೇಳಬೇಕು ಅಷ್ಟೇ. ಪ್ರಜಾಪ್ರಭುತ್ವ ಅಂದ್ರೆ ಏನರ್ಥ?
ಜನರ ಮಾತನ್ನು ಕೇಳಬೇಕು ಅವರು. ಜನರ ಆಶೋತ್ತರಗಳನ್ನ ಯಾರು ಬೇಕು ಅಂತ ಹೇಳಿದ್ರೆ ಪಂಪ್ಡ್ ಸ್ಟೋರೇಜ್ ಯೋಜನೆಯನ್ನು ಇಲ್ಲಿ ಶರಾವತಿ ಕೊಡಲು ಮಾಡಿ ಅಂತ ಅರ್ಜಿ ಕೊಟ್ಟಿದ್ವು ನಾವು. ಇವರೇ ಕಳ್ಳರು ಚುನಾವಣಾ ಬಾಂಡಲ್ಲಿ ದುಡ್ಡು ತಗೊಂಡು ಅವರಿಗೆ ಕಂಪನಿಗೆ ಅನುಕೂಲ ಮಾಡಿಕೊಡ್ಲಿಕ್ಕೆ ಮಾಡಿದ್ದಲ್ವ ಇದು? ನಮ್ಗೇನು ಗೊತ್ತಾಗೋದಿಲ್ಲ ಅಂತ ತಿಳ್ಕೊಂತಾರೆ ಯಾರು? ನಾವೇನು ಕಿವಿಯಲ್ಲಿ ಹೂವು ಇಟ್ಕೊಂಡಿದ್ದೀವ? ನೋಡಿ, ಮಾನ್ಯ ಮುಖ್ಯಮಂತ್ರಿಗಳೇ, ಮಾನ್ಯ ಇಂಧನ ಮಂತ್ರಿಗಳೇ, ನೀವು ದಯವಿಟ್ಟು ಈ ಸಂದೇಶವನ್ನು ಬಹಳ ಗಂಭೀರವಾಗಿ ತಗೋಬೇಕು. ಇಲ್ಲಿಗೆ ಈ ಯೋಜನೆಯನ್ನು ಬಿಟ್ಟಿದ್ದೇವೆ ಅಂತ ನಮಗೆ ರಾಜ್ಯ ನಿಮ್ಮ ಮೇಲೆ ನಮ್ಗೆ ಯಾವುದೇ ದ್ವೇಷ ಇಲ್ರಿ. ನೀವೇನು ನಮ್ಮ ದಾಯವಾದಿಗಳಲ್ಲ, ನೀವೇನು ನಮ್ಮ ಆಸ್ತಿ ಹೊಡೆದಿಲ್ಲ. ನಮ್ದೇನು ಪಶ್ಚಿಮ ಘಟ್ಟವನ್ನು ಹಾಳು ಮಾಡ್ತಕ್ಕಂಥ ಇಂಥ ಯೋಜನೆಗಳನ್ನು ನೀವು ತರಬೇಡಿ. ಯಾಕೆಂದ್ರೆ ಪಶ್ಚಿಮ ಘಟ್ಟಗಳಿದ್ರೆ ನಿಮ್ಮ ವಿಧಾನಸೌಧನೂ ಇದೆ, ನಿಮ್ಮ ಕಾರು ಬಂಗ್ಲೆನೂ ಇರುತ್ತೆ. ಪಶ್ಚಿಮ ಘಟ್ಟಗಳಲ್ಲಿ ಇಂಧನ ನಿಮಗೂ ಕರಟ, ನಮಗೂ ಕರಟ. ಆದ್ದರಿಂದ ಬಹಳ ನಾನು ಎಚ್ಚರಿಕೆಯಿಂದ ಹೇಳ್ತಾ ಇದ್ದೀನಿ ಈ ಮಾಧ್ಯಮಗಳ ಮೂಲಕ, ಇಲ್ಲಿಗೆ ನೀವು ಇದನ್ನು ಬಗೆಹರಿಸಿ ಕೈ ಬಿಡಿ ಅಂತ ಮತ್ತೊಮ್ಮೆ ವಿನಂತಿ.